ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Swapna uttarkarnataka ವ್ಲಾಗ್ಸ್ಗೆ ಸ್ವಾಗತ. ಇವತ್ತೊಂದು ಒಳ್ಳೆ ಸ್ನ್ಯಾಕ್ಸ್ ಬಗ್ಗೆ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಚುರ್ಮುರಿ ಕಾಂಬಿನೇಷನ್ ಜೊತೆ ಬಜ್ಜಿ ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಬಜ್ಜಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋದು, ನಾನಿಲ್ಲಿ 4ರಿಂದ 5 ಜನಕ್ಕೆ ಆಗುವಷ್ಟು ಬಜ್ಜಿ ಮಾಡ್ತಾಯಿದ್ದೀನಿ. ಅದರಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಂದರೆ ನಮ್ಮ ಊರಲ್ಲಿ ಅಂತೂ ಇದು ಫೇಮಸ್ಸು. ಎಲ್ಲ ಜಾತ್ರೆಯಲ್ಲಿ ಚುರ್ಮುರಿ ಮತ್ತು ಬಜ್ಜಿ ಇದ್ದೇ ಇರುತ್ತೆ. ಎಲ್ಲ ಜಾತ್ರೆ ಅಥವಾ ಎಲ್ಲ ಅಂಗಡಿಗಳಲ್ಲಿನೂ ಮಾಡೇ ಮಾಡ್ತಾರೆ. ಎಲ್ಲರೂ ನಾಷ್ಟಕ್ಕೆ ಅಂದರೆ ಬೆಳಗ್ಗೆ ತಿಂಡಿಗೆ ಅಥವಾ ಸಾಯಂಕಾಲ ಸ್ನ್ಯಾಕ್ಸ್ಗೆ ಇದು ಚೆನ್ನಾಗಿರುತ್ತೆ. ಅದಕ್ಕೆ ಮಾಡೋಕ್ಕೆ ಏನೇನು ಬೇಕಪ್ಪ ಅಂತಂದರೆ, ಇಲ್ಲಿ ಒಂದು ಸ್ಪೂನಷ್ಟು ಓಂಕಾಳು ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಚಮಚ, ಒಂದು ಸ್ಪೂನು ಉಪ್ಪು ತೊಗೊಂಡ್ಬಿಟ್ಟು ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಈಗ ಕ್ಯಾಪ್ಸಿಕಮ್ ತೊಳ್ಕೊಂಡ್ಬಿಟ್ಟು ಈ ಥರ ಎರಡು ಭಾಗ ಮಾಡಿ ಚಿಕ್ಕ ಚಿಕ್ಕದು, ಇದು ಜವಾರಿ ಕ್ಯಾಪ್ಸಿಕಮ್ಮು, ಅದೇ ಡೊಣ್ ಮೆಣಸಿನ್ಕಾಯಿ ಅಂತೀವಿ, ಅದನ್ನು 4 ಭಾಗ ಅಥವಾ 2 ಭಾಗ ಮಾಡಿಬಿಟ್ಟು ಅದನ್ನು ಮಿಕ್ಸ್ ಮಾಡಿರ್ತೀವಲ್ಲ ಓಂಕಾಳು ಮತ್ತು ಉಪ್ಪು, ಅದನ್ನು ಎರಡನ್ನೂ ಆ ಡೊಣ್ ಮೆಣಸಿನ್ಕಾಯಲ್ಲಿ ತುಂಬಿ, ಆಮೇಲೆ ಅದಕ್ಕೆ ಬೇಕಾಗಿರೋಂಥ ಹಿಟ್ಟು, ಅಡುಗೆ ಸೋಡಾ, ಒಂದು ಸ್ವಲ್ಪ ಅಡುಗೆ ಸೋಡಾ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಓಂಕಾಳು ಹಾಕಿಬಿಟ್ಟು ನಾವು ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡ್ಬಿಟ್ಟು ಕಲಿಸ್ಕೋಬೇಕು. ಈಗ ಅದು 4 ಅಂದರೆ 5 ಜನಕ್ಕೆ, 4ರಿಂದ 5 ಜನಕ್ಕೆ ಆಗುವಷ್ಟು ಮಾಡ್ತಾಯಿದ್ದೀವಿ. ಈಗ ನೀರು ಹಾಕಿಬಿಟ್ಟು ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೋಬೇಕು. ಈ ಥರ ಕೈಯಲ್ಲೇ ಕಲಿಸ್ಕೊಂಡು ಅಥವಾ ಇಲ್ಲಾಂದರೆ ಇದು ಮಿಕ್ಸರ್ ಬರುತ್ತಲ್ಲ, ಆ ಮಿಕ್ಸರಿಂದನೂ ಕಲಿಸ್ಕೋಬಹುದು. ಈಗ ಕ್ಯಾಪ್ಸಿಕಮ್ ಬಜ್ಜಿನ ಒಂದೊಂದು ಎಣ್ಣೆ ಕಾದಿದೆ, ಕಾದಕ್ಕಿಟ್ಟಿದ್ವಲ್ಲ ಅದನ್ನು ತೋರ್ಸೋಕ್ಕಾಗಿಲ್ಲ, ಸಾರಿ. ಅದೇ ಎಣ್ಣೆ ಕಾದಾದಮೇಲೆ ಒಂದೊಂದಾಗೆ ಒಂದೊಂದಾಗೆ ಕ್ಯಾಪ್ಸಿಕಮ್ನ ಹಿಟ್ಟಲ್ಲಿ ಎದ್ಬಿಟ್ಟು ಈ ಥರ ಹಾಕಿ ಎಣ್ಣೆಲ್ಲೇ ಕಾದು ಗೋಲ್ಡನ್ ಕಲರ್ ಬರುತ್ತಲ್ಲ, ಆ ಥರ ಆಗಬೇಕು. ಒಂದೊಂದಾಗಿ ಒಂದೊಂದಾಗೆ ಈ ಥರ ಎಣ್ಣೆ ಕಾದಾದಮೇಲೆ ಹಾಕ್ಕೋಬೇಕು. ಹಾಕ್ಕೊಂಡಾದ್ಮೇಲೆ ಅದು ಗುಳ್ಳೆಗಳು ಕಡಿಮೆ ಆಗ್ತಾ ಬರಬೇಕು. ಹಾಕಿದಾದ್ಮೇಲೆ ಗುಳ್ಳೆಗಳು ಜಾಸ್ತಿ ಬರುತ್ತೆ, ಹಾಗೆ ಅದು ಚೆನ್ನಾಗಿ ಬೇಯ್ದಾದ್ಮೇಲೆ ಗುಳ್ಳೆಗಳು ಕಡಿಮೆ ಆಗ್ತವೆ. ಹೀಗೆ ಈಗ ಹೊಳಸು ಹಾಕ್ಕೋಬೇಕು. ಹೊಳಸು ಹಾಕ್ಕೊಂಡಾದ್ಮೇಲೆ ಈ ಥರ ಬಜ್ಜಿ ರೆಡಿ ಆಗುತ್ತೆ. ಇದರಲ್ಲಿ ಡೊಣ್ ಮೆಣಸಿನ್ಕಾಯಲ್ಲಿ ಇದನ್ನು ಹಾಕಿರ್ತೀವಲ್ಲ, ಏನದು ಉಪ್ಪು ಮತ್ತು ಓಂಕಾಳನ್ನ ಹಾಕಿರ್ತೀವಲ್ಲ, ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ಅದನ್ನ ಹಾಕೋದು. ಹಾಗೆ ನಾವು ಮಿರ್ಚಿ ಬಜ್ಜಿ ಮಾಡ್ತೀವಿ ಅಲ್ಲ, ಅದೇ ಮೆಣಸಿನ್ಕಾಯಿ ಬಜ್ಜಿ, ಆ ಬಜ್ಜಿಯಲ್ಲಿ ಕೂಡ ನಾವು ಹಾಕೋಬೋದು. ಅದು ನಡ್ಬರ್ಕೆ ಒಂದು ಸ್ಪೂನಲ್ಲಿ ಅಥವಾ ಚಾಕೂಲಿ ನಡ್ಬರ್ಕೆ ಒಂದು ಲೈನ್ ಹಾಕಿಬಿಟ್ಟು ಎರಡು ಭಾಗ, ಪೂರ್ತಿ ಎರಡು ಭಾಗ ಅಲ್ಲ, ಒಂದು ಲೈನ್ ಹಾಕಿ ಕಟ್ ಮಾಡ್ಕೊಂಡಾದ್ಮೇಲೆ ಅದರಲ್ಲಿ ಓಂಕಾಳು ಮತ್ತು ಉಪ್ಪು ಹಾಕಿ ತುಂಬಿ ಎಣ್ಣೆಲೆ ಇದೇ ರೀತಿಯೇ ಕರಿಯೋದು. ಅದನ್ನು ಕೂಡ ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಈ ಬಜ್ಜಿ ರೆಡಿ ಆಯಿತು. ಹಾಗೆ ಈಗ ಮಿರ್ಚಿ ಬಜ್ಜಿನೂ ಅದೇ ಹಿಟ್ಟಲ್ಲೇ ಮಾಡ್ಕೋಬೋದು ನಾವು. ಒಂದೇ ಥರ ಹಿಟ್ಟಲ್ಲೇ 2ರಿಂದ 4 ಥರ ಬಜ್ಜಿನೂ ಮಾಡ್ಕೋಬಹುದು.
ಈ ಥರ ಬಜ್ಜಿನ ಹಾಕಿ ಒಂದೊಂದಾಗಿ ಒಂದೊಂದಾಗಿ ಮಿರ್ಚಿ ಬಜ್ಜಿನ ಹಾಕೋದು. ಇದು ಮಿರ್ಚಿ ಬಜ್ಜಿ ಅಂತೀವಿ ನಮ್ಮ ಸೈಡು, ಅದೇ ಮೆಣಸಿನ್ಕಾಯಿ ಬಜ್ಜಿ. ಈ ಥರ ಒಂದೊಂದಾಗಿ ಹಾಕಿ ಅದಾದಮೇಲೆ ಒಂದು ಸೈಡ್ ಕರಿದಾದ್ಮೇಲೆ ಇನ್ನೊಂದು ಸೈಡ್ ಕರಿಯೋಕ್ಕೆ ಹೊಳ್ಸಾಕ್ತೀವಿ. ಈ ಥರ ಹೊಳ್ಸಿದ ಹಾಕಾದ್ಮೇಲೆ ಎರಡು ಸೈಡು ಬೆಂದೋಗುತ್ತೆ. ಬೆಂದಾದ್ಮೇಲೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿವೆ ಬಜ್ಜಿ. ಬಜ್ಜಿ ಚೆನ್ನಾಗಾಗಿದೆ. ಹಾಗೆ ಈಗ ಹೊಳ್ಸಾಕೋಬೇಕು. ಅದನ್ನ ಹೊಳ್ಸಾಕೊಂಡ್ಬಿಟ್ಟು ಎರಡೂ ಸೈಡು ಬೆಂದಾದಮೇಲೆ ಇದು ಎಣ್ಣೆನ ಒಂದು ಸ್ವಲ್ಪ ಬಿಡಿಸ್ಬಿಟ್ಟು, ಅದೇ ಚಮಚಲೆಲ್ಲ ಬಜ್ಜಿನ ಎತ್ಕೊಂಡಿರ್ತೀವಲ್ಲ, ಎಣ್ಣೆನ ಜಾಡಿಸ್ಬಿಟ್ಟು ಎತ್ತಾಕೋಬೇಕು. ಎತ್ತಾಕೊಂಡಾದ್ಮೇಲೆ ಇನ್ನೊಂದು ಸತಿನೂ ಮಾಡ್ತೀನಿ. ಅದೇ ಈ ಥರ ಬಜ್ಜಿನೂ ರೆಡಿ ಆಯಿತು. ಅದೇ ಮಿರ್ಚಿ ಬಜ್ಜಿ ಮತ್ತು ದೊಣ್ಣೆ ಮೆಣಸಿನ್ಕಾಯಿ ಬಜ್ಜಿ ಎರಡೂ ರೆಡಿ ಆಯಿತು. ಈಗ ಇದ್ರ ಜೊತೆಗೆ ಈ ಚುರುಮುರಿ ಮತ್ತು ಚೂಡ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಈಗ ಎರಡೂ ನಿಮ್ಮ ಮುಂದೆ ತೋರಿಸ್ತೀನಿ. ಇದು ಟೇಸ್ಟ್ ಸಖತ್ತಾಗಿರುತ್ತೆ. ಇದನ್ನ ನೀವು ಒಮ್ಮೆ ಟ್ರೈ ಮಾಡಿ, ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ತಿಂದು ನೋಡಿ. ಹಾಗೆ ಈ ನನ್ನ ಚಾನಲ್ನ ನೀವು ಯಾವಾಗಲೂ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಈಗ ಚುರುಮುರಿ ಜೊತೆ ಮತ್ತು ಚೂಡ ಜೊತೆಗೆ ತೋರಿಸ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟು. ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you for watching.